Hi friends, welcome back to Mani Shreyas Vlogs Kannada. Friends, Gilli, Kavya ಮತ್ತು ರಕ್ಷಿತಾನ ಕಂಡ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ಆಗೋಲ್ಲ, ಒಂದು ರೀತಿ ಉರಿ ಅಂತಲೇ ಹೇಳಬಹುದು. ಗಿಲ್ಲಿ ಕಾಮಿಡಿ ಇಲ್ಲ ಅಂದರೆ ಬಿಗ್ ಬಾಸ್ನ ಯಾರು ನೋಡಲ್ಲ ಅಂತ ಅವ್ರಿಗೇನು ಗೊತ್ತು ಫ್ರೆಂಡ್ಸ್. ಗಿಲ್ಲಿ ತನ್ನ ಆಟನ ತಾನು ಆಡೋದ್ರ ಜೊತೆಗೆ ತನ್ನ ಎದುರಾಳಿಗಳಿಗೆ ಕಾಮಿಡಿ ಮುಖಾಂತರವೇ ಟಾಂಗ್ ಕೊಟ್ಟು ತನ್ನ ಆಟನ ಶುರು ಮಾಡಿಕೊಂಡಿದ್ದಾರೆ. ಒಬ್ಬ ಒಳ್ಳೆಯ ಕಂಟೆಸ್ಟೆಂಟಾಗಿ ಹೊರಹೊಮ್ಮಿದ್ದಾರೆ ಅಂತಲೇ ನಾವು ಹೇಳ್ಬಹುದು. ರಾಶಿ ಮತ್ತು ಅಭಿ ಏನು ಮಾತಾಡ್ಕೋತಾ ಇದ್ದಾರೆ ಅಂದರೆ, ರಾಶಿ ಮತ್ತು ಅಭಿ ಮಾತಾಡ್ತಿರೋದು ಎಷ್ಟೊಂದು ಜನಕ್ಕೆ ಇಷ್ಟ ಆಗ್ತಾ ಇಲ್ಲ ಅಂತೆ. ರಾಶಿ ಅಭಿ ಜೊತೆ ಡಿಸ್ಕಷನ್ ಮಾಡ್ತಿದ್ದಾಳೆ. ಇಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಬಗ್ಗೆ ರಾಶಿ ಮತ್ತು ಅಭಿ ಮಾತಾಡ್ತಾ ಇದ್ದಾರೆ. ಜಾನ್ವಿ ಮತ್ತು ಅಶ್ವಿನಿಯವರು ಬಿಗ್ ಬಾಸ್ನಲ್ಲಿ ನಾವಿಬ್ಬರು ಮಾತಾಡೋದಿಲ್ಲ ಮತ್ತು ಜಗಳ ಆಡಿರೋ ಹಾಗೆ ತೋರಿಸ್ತಾ ಮತ್ತೆ ಡ್ರಾಮವನ್ನು ಕ್ರಿಯೇಟ್ ಮಾಡಿ ಮತ್ತೆ ಮನೆಯವರ ಹತ್ತಿರ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಅಭಿಗೆ ಅಶ್ವಿನಿ ಮತ್ತು ಜಾನ್ವಿಯ ಸೀಕ್ರೆಟನ್ನು ರಾಶಿಯವರು ಬಿಚ್ಚಿಡ್ತಾರೆ. ಇದಕ್ಕೆ ಅಭಿಯವರು ನಾನು ಕೂಡ ಈ ಕಾನ್ವರ್ಸೇಷನ್ಗೆ ಎಸ್ ಅಂತಲೇ ಹೇಳ್ತೀನಿ ಅಂತ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ರಾಶಿ ಅಭಿಗೆ ಹೇಳ್ತಾರೆ, ಧ್ರುವ ಸುಮ್ಮನೆ ಒಬ್ಬನೇ ಇರಬೇಕು ಇರಬೇಕು ಅಂತ ಸುಮ್ಮನೆ ಹೇಳ್ತಾನೆ, ಆದರೆ ಧ್ರುವಗೆ ಯಾರಾದರೂ ಒಬ್ಬರು ಬೇಕು ಜೊತೇಲಿರೋಕೆ ಅಂತ ಮಾತಾಡ್ಕೋತಾ ಇದ್ದಾರೆ. ರಾಶಿ ಗಿಲ್ಲಿ ಕಂಪ್ಲೀಟಾಗಿ ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಅಂತ ಹೇಳ್ತಾ ಇದ್ದಾಳೆ. ಗಿಲ್ಲಿ ಗಿಲ್ಲಿಯಾಗಿ ಇಲ್ಲ, ಅವನು ನಾಟಕ ಮಾಡ್ತಿದ್ದಾನೆ ಅಂತ ನಮ್ಮ ಅಭಿಯವರ ಜೊತೆಯಲ್ಲಿ ರಾಶಿಯವರು ಹೇಳ್ತಾರೆ. ಅದಕ್ಕೆ ಅಭಿಯವರು ಉತ್ತರ ಗಿಲ್ಲಿ ಗಿಲ್ಲಿಯಾಗಿಯೇ ಇದ್ದಾನೆ ಅಂತ ರಿಯಾಕ್ಟ್ ಮಾಡಿದರು. ಅಭಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಗಿಲ್ಲಿ ಏನು ಅಂತ ಎಲ್ರಿಗೂ ಸಹ ಗೊತ್ತು. ಅದು ಕೂಡ ನಮ್ಮ ಜನ 24 ಗಂಟೆಗಳು ಲೈವ್ ವೀಕ್ಷಣೆ ಮಾಡ್ತಾರೆ. ರಾಶಿಕಾ ಹೇಳಿದ ತಕ್ಷಣ ಗಿಲ್ಲಿ ಫೇಕ್ ಆಗೋಕ್ಕೆ ಸಾಧ್ಯನಾ? ಫೇಕ್ ಆಗಿರೋದು ರಾಶಿಕಾನೇ, ಬಟ್ ಅವಳು ವಾಯ್ಸ್ ಜೋರು ಮಾಡಿಕೊಂಡು ತಾನು ದೊಡ್ಡ ಫೈಟರ್ ಅನ್ನೋ ಥರನೇ ತನ್ನನ್ನು ತಾನು ಬಿಂಬಿಸ್ಕೋತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್? ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.